ಉಪವಾಸ ಯಾವಾಗ ನಿಲ್ಲಿಸಬೇಕು ಅಥವಾ ಯಾವಾಗ ನನ್ನ ಉಪವಾಸ ಸಂಪನ್ನ ಆಯಿತು ಅಂತ ನಾವಿವತ್ತಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ಏಕಾದಶಿಯ fasting ಅನ್ನುವಂಥದ್ದು ದಶಮಿಯಿಂದ ದ್ವಾದಶಿಯ ತನಕದ ಒಂದು ಪ್ರೊಸೆಸ್. ಆದರೆ ಎಲ್ಲರೂ ಅದೇ ರೀತಿ ಮಾಡಬೇಕಂತ ಇಲ್ಲ. ನಿಮ್ಮ ನಿಮ್ಮ ದೇಹದ ಆರೋಗ್ಯದ ಕಂಡೀಷನಿಗೆ ಅನುಗುಣವಾಗಿ ನಿಮ್ಮ ಈ ಒಂದು ಅಭ್ಯಾಸ ಬದಲಾಗಬೇಕು. ಇಲ್ಲವಾದಲ್ಲಿ ನಾನು ಉಪವಾಸ ಮಾಡಿ ನನಗೆ ತೊಂದರೆ ಜಾಸ್ತಿ ಆಯಿತು, ಏಕಾದಶಿ ಮಾಡಿ ಇನ್ನೊಂದೇನೋ ಆಯಿತು, ಏಕಾದಶಿ ನಂತರ ಹೀಗೆ ಮಾಡಿಕೊಂಡೆ ಅಂತ ಏಕಾದಶಿ ಫಾಸ್ಟಿಂಗಿಗೆ ಬೈಗಳ ಸಿಗ್ತಾ ಇರುತ್ತೆ. ಆದರೆ ಅಲ್ಲಿ ತಪ್ಪು ಏಕಾದಶಿಯ fasting ಇದಾಗಿರಲ್ಲ. ನೀವು ನಿಮ್ಮ ದೇಹವನ್ನು ಸಿದ್ಧಪಡಿಸ್ಕೊಳ್ಳದೆ ಅದನ್ನು ಫಾಲೋ ಮಾಡಿರೋದು ಕಾರಣ ಆಗಿರುತ್ತೆ. ಹಾಗಿದ್ರೆ ಯಾವಾಗ ನಮಗೆ ಗೊತ್ತಾಗತ್ತೆ ಉಪವಾಸ ಅನ್ನೋದು? ಈಗಾಗಲೇ ನಾನು ಹೇಳಿದ ಹಾಗೆ ಅದೊಂದು ನಿರಗ್ನಿ ಸ್ವೇದದ ಒಂದು ವಿಧ. ನಿರಗ್ನಿ ಸ್ವೇದ ಅಂದರೆ ಹೊರಗಡೆಯ ಅಗ್ನಿಯ ಸಹಾಯ ತೆಗೆದುಕೊಳ್ಳದೆ ನಮ್ಮೊಳಗಿನ ಅಗ್ನಿಯ ಸಹಾಯದಿಂದ ಸ್ವೇದನವನ್ನು ಉತ್ಪತ್ತಿ ಮಾಡುವಂಥದ್ದು ನಿರಗ್ನಿ ಸ್ವೇದ. ಈಗ ಉದಾಹರಣೆಗೆ ಬೆಡ್ಶೀಟನ್ನು ಹೊದ್ಕೊಳ್ಳೋದು, ಉಷ್ಣ ಸದನ ಅಂತ ಹೇಳ್ತಾರೆ, ಗುರುಪ್ರಾವರಣ ಅಂತ. ಅಂದರೆ ಥಿಕ್ಕಾದಂತಹ ಬ್ಲ್ಯಾಂಕೆಟನ್ನು ಹೊದ್ಕೊಂಡು ನಾವು ಸ್ವೇದನವನ್ನು ಇಂಡ್ಯೂಸ್ ಮಾಡಿದಾಗ ಅದನ್ನ ಗುರುಪ್ರಾವರಣ ಅಂತ ಹೇಳ್ತೀವಿ. ಗುರುಪ್ರಾವರಣ ಅಂತಂದರೆ ಹೆವಿ ಬ್ಲ್ಯಾಂಕೆಟ್ನ ನಾವು ಸುತ್ತಾಕೊಂಡು ಆಗ ನಮ್ಮೊಳಗಿಂದ ಹೀಟ್ ಜನ್ರೇಟ್ ಆಗಿ ಸ್ವೇದ ಉತ್ಪತ್ತಿ ಆಗೋದು. ಹಾಗೆಯೇ ವ್ಯಾಯಾಮ ಮಾಡೋದು, ವ್ಯಾಯಾಮವನ್ನು ಮಾಡಿದಾಗ ನನ್ನೊಳಗಿನಿಂದ ನಾನು ಒಂದು ಸ್ವೇದನವನ್ನು ಇಂಡ್ಯೂಸ್ ಮಾಡಿಕೊಳ್ಳುವಂಥದ್ದು. ಹಾಗೆಯೇ ಉಪವಾಸ ಕೂಡ ಒಂದು ಸ್ವೇದನ ಪ್ರಕ್ರಿಯೆ ನಿರಗ್ನಿ ಸ್ವೇದದಲ್ಲಿ ಬರುತ್ತೆ. ಹಾಗಿದ್ರೆ ಈ ಉಪವಾಸವನ್ನು ಯಾವಾಗ ನಾನು ನಿಲ್ಲಿಸಬೇಕು, ಯಾವಾಗ ಅದು ಸಂಪನ್ನ ಅಂತ ಗೊತ್ತಾಗತ್ತೆ? ಯಾವಾಗ ಅಂತಂದರೆ ಯಾವಾಗ ನಿಮ್ಮ ದೇಹದಲ್ಲಿ ಮಲ, ಮೂತ್ರ ಮತ್ತು ಸ್ವೇದ ಈ ಒಂದು ವಿಸರ್ಜನೆ ಶುರುವಾಗತ್ತೆ. ಯಾವಾಗ ಈಗ ನಿಮ್ಮ ಮಲ ವಿಸರ್ಜನೆ ಕ್ಲಿಯರಾಗಿ ಆಗಬೇಕು, ಮೂತ್ರ ಆಗಬೇಕು ಕ್ಲಿಯರಾಗಿ. ನೀವು ನೀರು ಕುಡ್ದಿರ್ತಿರಲ್ಲ, ನಿರ್ಜಲ ಉಪವಾಸ ಇದ್ದರೂ ಕೂಡ ಯಾವಾಗ ಉಪವಾಸ ಮುಗಿಯೋ ಸ್ಟೇಜ್ ಬರುತ್ತೆ ಆಗ ನಿಮಗೆ ಮೂತ್ರವನ್ನು ನೀವು ಪಾಸ್ ಮಾಡ್ತೀರಾ, ಮಲ ವಿಸರ್ಜನೆ ಕ್ಲಿಯರ್ ಆಗಾಗತ್ತೆ. ಹಾಗೆ ದೇಹದಲ್ಲಿ ಸ್ವೆಟ್ಟಿಂಗ್ ಕಾಣಿಸ್ಕೊಳ್ಳುತ್ತೆ. ಅಲ್ಲಿಯ ತನಕ ನಾವು ಮಾಡಬಹುದು ಸ್ವೆಟ್ಟಿಂಗನ್ನು ಕಾಣಿಸ್ಕೊಳ್ಳೋ ತನಕ. ಹಾಗೆ ಅಂತ ಈಗ ಕ್ಲೈಮ್ಯಾಟಿಕ್ ಚೇಂಜಸ್ ಇರೋದು, ನಾವು ಯಾವಾಗಲೂ AC ಇದ್ದವರಿಗೆ ಸ್ವೆಟ್ ಬರೋದಿಲ್ಲ, ಅಥವಾ ತುಂಬ ಫಿಸಿಕಲಿ ವರ್ಕ್ ಮಾಡ್ತಾ ಹೊರಗಡೆ ಹೋಗೋರಿಗೆ ಬಿಸಿಲಲ್ಲಿ ಹೋದಾಗ ಸ್ವೆಟ್ ಬರುವಂಥದ್ದು ಅದು ಬೇರೆ ಪ್ರಶ್ನೆ. ಆದರೆ ಯಾವಾಗ ನಿಮ್ಮಲ್ಲಿ ನ್ಯಾಚುರಲ್ ಆಗಿ ತಾನಾಗಿ ಸ್ವೆಟ್ಟಿಂಗ್ ಸ್ಟಾರ್ಟ್ ಆಗುತ್ತೆ, ಮಲ ಮೂತ್ರ ವಿಸರ್ಜನೆ ತಾನಾಗಿ ಆಗುತ್ತೆ, ಆಗ ಮತ್ತು ದೇಹ ಲಘುತ್ವವನ್ನು ಪಡ್ಕೊಳ್ಳುತ್ತೆ, ಬಾಡಿ ಫುಲ್ ಲೈಟ್ ಫೀಲ್ ಆಗುತ್ತೆ, ದೇಹದಲ್ಲಿ ಹೆವಿನೆಸ್ ಇರುವಂಥದ್ದೆಲ್ಲ ಕಮ್ಮಿ ಆಗತ್ತೆ. ಆಗ ನೀವು ಅಂದ್ಕೋಬಹುದು ನನ್ನ ಈ ಉಪವಾಸ ಮುಗೀತಾ ಬಂದಿದೆ ಅಂತ. ಹಾಗೆ ಇನ್ನೊಂದು ಜೀರ್ಣ ಆಹಾರ ಲಕ್ಷಣವನ್ನು ನೀವು ಗಮನದಲ್ಲಿ ಇಟ್ಕೋಬಹುದು. ಯಾಕಂದರೆ ಮೊಟ್ಟ ಮೊದಲಿಗೆ ಎಲ್ಲರಿಗೂ ಕೂಡ ಅಭ್ಯಾಸ ಇಲ್ಲದೇನೆ ಒಂದೇ ಸತಿಗೆ ಈ ಒಂದು ಸ್ವಿನ್ನ ಲಕ್ಷಣ ಅಂದರೆ ಸ್ವೇದನ ಕಾಣೋ ತನಕ ಮಾಡಲಿಕ್ಕೆ ಆಗದೆ ಇರ್ಬೋದು. ಯಾಕಂದರೆ ನಿಮ್ಮ ಮೈಂಡ್ ಅಷ್ಟು ಸ್ಟ್ರಾಂಗ್ ಇರೋದಿಲ್ಲ, ಮನಸ್ಸಿಗೆ ಅಭ್ಯಾಸ ಆಗಿರೋದಿಲ್ಲ, ಮನಸ್ಸು ನಿಮಗೆ ಅಲ್ಲಿ ತನಕ ಪರ್ಮಿಷನ್ ಕೊಡೋದಿಲ್ಲ. ಅಯ್ಯೋ ಸುಸ್ತಾಯಿತು ಸುಸ್ತಾಯಿತು ಇನ್ನೊಂದಾಯಿತು, ಹೀಗೆ ಅದು ಭಯವನ್ನು ಉತ್ಪತ್ತಿ ಮಾಡ್ತಾ ಇರುತ್ತೆ. ಆದರೆ ಜೀರ್ಣ ಆಹಾರ ಲಕ್ಷಣವನ್ನು ನಾವು ನೀವೆಲ್ಲರೂ ಫಾಲೋ ಮಾಡ್ಬೋದು. ಜೀರ್ಣ ಆಹಾರ ಲಕ್ಷಣ ಅಂತಂದರೆ ಏನು? ಮೊದಲಿನ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗುವ ತನಕ. ಉದ್ಗಾರ ಶುದ್ಧಿರುತ್ಸಾಹ ವೇಗೋತ್ಸರ್ಗ ತಥೈವ ಚ ಲಘುತ ಕ್ಷುತ್ಪಿಪಾಸ ಚ ಜೀರ್ಣ ಆಹಾರಸ್ಯ ಲಕ್ಷಣ. ಇಲ್ಲಿ ಉದ್ಗಾರ ಶುದ್ಧಿ, ಶುದ್ಧವಾದ ಉದ್ಗಾರ ಬರಬೇಕು. ನಿಮಗೆ ತೇಗು ಬರುತ್ತಲ್ವ, ತೇಗು ಅದು ಎಷ್ಟು ಶುದ್ಧವಾಗಿರ್ಬೇಕಂತಂದರೆ ನಿನ್ನೆ ಅಥವಾ ಮೊದಲು ತಿಂದಂಥ ಆಹಾರದ ಯಾವುದೇ ಟೇಸ್ಟ್ ಸ್ಮೆಲ್ ಅದರಲ್ಲಿ ಇರಬಾರ್ದು. ಅದನ್ನು ಉದ್ಗಾರ ಶುದ್ಧಿ ಅಂತ ಹೇಳ್ತೀವಿ. ಉತ್ಸಾಹ, ನಿಮಗೆ ಉಪವಾಸ ಮಾಡ್ತಿದ್ದೀನಿ ಅಂತ ವೀಕ್ನೆಸ್ ಆಗೋದಲ್ಲ. ಉಪವಾಸ ಮಾಡ್ತಾ ಅದು ಸಂಪನ್ನ ಆಗೋ ಹೊತ್ತಲ್ಲಿ ನಿಮಗೆ ಉತ್ಸಾಹ ಬರುತ್ತೆ. ನಿಮಗೆ ಇನ್ನೂ ಜಾಸ್ತಿ ನಿಮಗೆ ಆ್ಯಕ್ಟಿವ್ ಆದಂತೆ ಜಾಸ್ತಿ ಎನರ್ಜೆಟಿಕ್ ಫೀಲ್ ಆಗತ್ತೆ, ಅದು ಉತ್ಸಾಹ ಫೀಲ್ ಆಗತ್ತೆ. ನಿನ್ನೆ ಯಾರೋ ಕೇಳ್ತಾ ಇದ್ರಲ್ಲ, ಸಹಜವಾಗಿ ವೀಕ್ನೆಸ್ ಆಗತ್ತೆ ಅಂತ. ಇಲ್ಲ, ಸಹಜವಾಗಿ ವೀಕ್ನೆಸ್ ಆಗೋದಿಲ್ಲ. ಸಹಜವಾಗಿ ನಿಮಗೆ ಇನ್ನಷ್ಟು ಲಘುತ್ವ, ಇನ್ನಷ್ಟು ನೀವು ಉತ್ಸಾಹವನ್ನು ಅನುಭವಿಸ್ತೀರ. ವೇಗೋತ್ಸರ್ಗ, ವೇಗ ಅಂತಂದಾಗ ಈ ಎಲ್ಲ ಮಲ ವಿಸರ್ಜನೆಗಳು, ಮಲ, ಮೂತ್ರ ಮತ್ತು ಸ್ವೇದ ಅನ್ನುವಂತಹ ಮೂರು ಮಲಗಳು ನಮ್ಮ ದೇಹದಲ್ಲಿರುತ್ತೆ, ತ್ರಿಮಲ ಅಂತ ಹೇಳುವಂಥದ್ದು. ಸೊ ಈ ವಿಸರ್ಜನೆ ತಾನಾಗಿ ಕ್ಲಿಯರ್ ಆಗಿ ಆಗುವಂಥದ್ದು. ಲಘುತ, ಲಘು ಅಂದರೆ ಲೈಟ್, ಬಾಡಿಯಲ್ಲಿ ಹಗುರ ಫೀಲ್ ಆಗುವಂಥದ್ದು, ಇಡೀ ದೇಹ ಹಗುರ ಅನಿಸುತ್ತೆ ನಮಗೆ. ಅಯ್ಯೋ ಉಪವಾಸ ಮಾಡ್ತಿದ್ದೀನಿ, ಸುಸ್ತಾಗ್ತಿದೆ, ನನಗೆ ಇಡೀ ದೇಹ ಭಾರ ಆಗ್ತಿದೆ, ಏಳಕ್ಕಾಗ್ತಿಲ್ಲ, ಕೂರಕ್ಕಾಗ್ತಿಲ್ಲ ಅಂತಂದರೆ ಅದು ಉಪವಾಸದ ಸಿದ್ಧಿ ಲಕ್ಷಣ ಅಲ್ಲ. ಅಯ್ಯೋ ಸುಸ್ತಾಗ್ತಿದೆ, ನನಗೆ ಈಗ ಏಳಕ್ಕೂ ಆಗಲ್ಲ, ಏನಾದರೂ ತಿಂದ್ಬಿಡಬೇಕು, ಸಾಕು ಮಾಡಬೇಕು, ಉಪವಾಸ ಮುಗೀತು ನಂದು, ಹಾಗಲ್ಲ. ಇದೆಲ್ಲ ತಪ್ಪು ತಪ್ಪಾಗಿ ಉಪವಾಸ ನೀವು ಮಾಡಿದಾಗ ಬರುವಂಥ ಲಕ್ಷಣಗಳು. ನಿಮಗೆ ಸುಸ್ತಾಗ್ತಿದೆ, ನಿಮಗೆ ದೇಹ ಎಲ್ಲ ಭಾರ ಅನ್ನಿಸ್ತಿದೆ, ಏನೂ ತಲೆ ಓಡ್ತಾನೆ ಇಲ್ಲ, ತಲೆ ಸೂಚಿಸ್ತಾನೆ ಇಲ್ಲ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ, ಕೆಲವೊಬ್ಬರಿಗೆ ಗಿಡ್ಡಿನೆಸ್ ಅಥವಾ ಚಕ್ಕರ್ ಬಂದ ಹಾಗೆ ಆಗುವಂಥದ್ದು, ಹೀಗೆಲ್ಲ ಆಗ್ತಿದೆ ಅಂತಂದರೆ ಅದು ಉಪವಾಸದ ಸರಿ ಲಕ್ಷಣ ಅಲ್ಲ. ನೀವು ನಿಮ್ಮ ದೇಹವನ್ನು ಸಿದ್ಧಪಡಿಸ್ಕೊಳ್ಳದೆ, ಸರಿಯಾದ ಪೂರ್ವ ತಯಾರಿ ಇಲ್ಲದೆ ಅಥವಾ ಸರಿಯಾದ ರೀತಿ ಅಲ್ಲದೆ ನೀವು ಉಪವಾಸವನ್ನು ಮಾಡಿದಾಗ, ಏನೇನನ್ನೋ ತಿಂದ್ಕೊಂಡು ಉಪವಾಸ ಮಾಡಿದಾಗ, ಬರುವಂಥದ್ದು. ಅಥವಾ ನಿಮ್ಮ ದೇಹದಲ್ಲಿ ಅನಾರೋಗ್ಯ ಇದ್ದಾಗ ಆ ಅನಾರೋಗ್ಯವನ್ನು ಗಮನಿಸದೆ, ಅನಾರೋಗ್ಯಕ್ಕನುಗುಣವಾಗಿ ದೇಹದ ಕಾಳಜಿಯನ್ನು ತಗೊಳ್ಳದೆ ಕೇವಲ ಉಪವಾಸ ಮಾಡಬೇಕು ಅನ್ನೋ ಹಠಕ್ಕೆ ಬಿದ್ದು ನೀವು ಮಾಡಿದಾಗ ಬರುವಂಥ ಲಕ್ಷಣಗಳಿದೆಲ್ಲ. ಯಾವತ್ತೂ ಉಪವಾಸ ಅನ್ನೋದು ಹಠಕ್ಕೆ ಮಾಡೋದಲ್ಲ, ಉಪವಾಸ ಅನ್ನೋದು ವೆಯ್ಟ್ ಲಾಸಿಗೆ ಅಂತ ಮಾಡೋದಲ್ಲ. ಈ ಒಂದು ಉಪವಾಸ ಅನ್ನೋದು ಶ್ರದ್ಧೆ ಭಕ್ತಿಯಿಂದ ಏಕಾದಶಿಯಲ್ಲಿ ನಾವು ಒಂದು ಸತ್ಸಂಕಲ್ಪದೊಂದಿಗೆ ಭಗವಂತನ ಧ್ಯಾನದಲ್ಲಿ ನಾವು ಸಮಯವನ್ನು ಕಳೀಲಿಕ್ಕೆ ಈ ಆಹಾರ ತಿನ್ನೋದು, ಮಾಡೋದು, ಅಡಿಗೆ ಅದು ಇದು, ಮತ್ತು ನನ್ನ ಜೀರ್ಣಕ್ರಿಯೆ ಹೊತ್ತಲ್ಲಿ ತಲೆ ಕೆಲಸ ಮಾಡದೇ ಇರೋದು, ಹೀಗೆ ನನ್ನ ಧ್ಯಾನ ಭಗವಂತನಿಂದ ಬೇರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಫುಡ್ಡನ್ನು ಬಿಡೋದೇ ಹೊರತಾಗಿ ಇಡೀ ಹೊತ್ತು ತಲೆಯಲ್ಲಿ ಫುಡ್ಡಿಂದೇ ಧ್ಯಾನ, ಎಷ್ಟೊತ್ತಿಗೆ ಉಪವಾಸ ಮುಗಿಯುತ್ತೆ, ಎಷ್ಟೊತ್ತಿಗೆ ನಾ ತಿಂತೀನಿ, ಏನು ತಿಂತೀನಿ, ಏನು ತಿಂತೀನಿ, ಜ್ಯೂಸ್ ಕುಡಿಲ್ಲ, ಹಣ್ಣು ತಿನ್ನಲ್ಲ, ಕಿಚಡಿ ಮಾಡ್ಲಾ, ಇನ್ನೊಂದು ಮಾಡ್ಲಾ ಅಂತ ಮೂರು ಹೊತ್ತು ಆಹಾರದ ಧ್ಯಾನ ಮಾಡ್ತಾ ನೀವು ಉಪವಾಸ ಮಾಡ್ತಾ ಇದ್ದರೆ ಅದು ಉಪವಾಸ ಅಲ್ಲ. ಯಾಕಂದರೆ ಉಪವಾಸ ಅದು ಮತ್ತೆ ನೀವು ಫುಡ್ಡನ್ನು ಯೋಚನೆಯಲ್ಲೇ ಇದ್ದಂಗಾಯಿತು. ಆಹಾರ ಅಂದರೆ ಏನು? ನಿಮ್ಮ ಯಾವ ಯಾವ ಇಂದ್ರಿಯದ ಮೂಲಕ ಏನನ್ನ ಸೇವನೆ ಮಾಡ್ತೀರೋ ಅದೆಲ್ಲ ಆಹಾರ. ಕೇವಲ ಈ ನಾಲಿಗೆ ಮೇಲೆ ಫುಡ್ ಇಟ್ಟರೆ ಮಾತ್ರ ಆಹಾರ ಅಂತ ಅಂದ್ಕೋಬೇಡಿ. ಈಗ ನಾನು ಜಿಲೇಬಿ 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 ಅಂತ ಯೋಚನೆ ಮಾಡಿದ್ರೆ ನೋಡಿ, ಅಥವಾ ಈಗೊಮ್ಮೆ ಹುಣಸೆ ಹಣ್ಣನ್ನು ನೆನಪು ಮಾಡ್ಕೊಳ್ಳಿ. ಆ ಹುಣಸೆ ಹಣ್ಣಿಂದ ಒಂದು ಕಟ್ಟ ಮಿಟ್ಟ ಮಾಡ್ತಾರಲ್ವ, ಆ ಹುಣಸೆ ಹಣ್ಣು ತಗೊಂಡು ಫ್ರೆಶ್ ಆಗಿ ಈಗ ಒಂದ್ಸತಿ ಇಮ್ಯಾಜಿನ್ ಮಾಡ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ನಾವು ಹುಣಸೆ ಮರಕ್ಕೆ ಹೋಗೋಣ, ಆ ಹುಣಸೆ ಹಣ್ಣನ್ನು ಕೀಳೋಣ, ಇದು ಬೆಟ್ಟೆ ಅಂತ ಹೇಳ್ತೀವಲ್ಲ, ಹುಣಸೆ ಕಾಯನ್ನು, ಹಸಿ ಕಾಯನ್ನು ಕೀಳೋಣ, ಕಲ್ಲನ್ನು ತಗೊಂಡು ಜಜ್ಜಿ ಅದಕ್ಕೊಂಚೂರು ಉಪ್ಪು, ಒಂಚೂರು ಮೆಣಸು, ಆ ಚಿಕ್ಕ ಮೆಣಸು ಬರುತ್ತಲ್ಲ ಗಾಂಧಾರಿ ಮೆಣಸು, ಅದನ್ನ ಹಾಕಿ ಚೆನ್ನಾಗಿ ಜಜ್ಜೋಣ. ಒಂದೆರಡು ಜೀರಿಗೆ ಹಾಕೋಣ, ಬೇಕಿದ್ರೆ ಒಂದು ಸ್ವಲ್ಪ ಬೆಲ್ಲ, ಮೂರನ್ನು ಹಾಕಿ ಚೆಂದ ಜಜ್ಜೋಣ. ಜಜ್ಜಿ ಈ ಕ್ಷಣಕ್ಕೆ ಈಗ ಬಾಯಲ್ಲಿಡೋಣ. ಹೇಗಾಗತ್ತೆ? ಎಷ್ಟು ಜನರ ಬಾಯಲ್ಲಿ ಈಗ ಲಾಲಾರಸ ಜಾಸ್ತಿ ಬಂತು ಹೇಳಿ, ಕೈ ಎತ್ತಿ. ಎಷ್ಟು ಜನರ ಬಾಯಲ್ಲಿ ಬಂತು? ಹಾಂ, ನಿಜ ತಾನೆ? ನಾವು ಯಾರಾದರೂ ಈಗ ಹುಣಸೆ ಹಣ್ಣನ್ನು ಮುಟ್ಟಿದ್ದೀವಾ? ಇಲ್ಲ. ಎಲ್ಲರೂ ಕ್ಯಾಮ್ರಾ ಆನ್ ಮಾಡ್ಕೊಂಡು ನನ್ನ ಎದುರೇ ಇದ್ದೀರಾ ಅಲ್ವಾ? ನಾವು ಹುಣಸೆ ಹಣ್ಣನ್ನು ಮುಟ್ಟಿಲ್ಲ, ಹುಣಸೆ ಹಣ್ಣನ್ನು ತಿಂದಿಲ್ಲ, ಆದರೂ ನಮ್ಮ ಬಾಯಲ್ಲಿ ಲಾಲಾರಸ ಜಾಸ್ತಿ ಉತ್ಪತ್ತಿ ಆಯಿತು ಅಲ್ವಾ? ಯಾಕೆ ಉತ್ಪತ್ತಿ ಆಯಿತು? ನಾನು ತಿಂದಾಗಷ್ಟೇ ಆಗಬೇಕಂತಿಲ್ಲ, ಆ ಆಹಾರದ ಯೋಚನೆಯು ನನ್ನ ದೇಹದಲ್ಲಿ ಅದನ್ನು ತಿಂದಾಗ ಜೀರ್ಣಿಸಿಕೊಳ್ಳಿಕ್ಕೆ ಬೇಕಾಗುವಂತಹ ಪ್ರಿಪ್ರೇಷನನ್ನು ಮಾಡ್ಕೊಂಡು ಬಿಡುತ್ತೆ. ಸೊ ನೀವು ಆಹಾರದ ಯೋಚನೆನೇ ಮಾಡ್ತಾ ಇರೋದು ಮೂರು ಹೊತ್ತು, ಆದರೆ ನಾನು ಉಪವಾಸ ಅಪ್ಪ, ತಲೆ ಚಕ್ಕರ್ ಬಂದು ಬಿದ್ದರೂ ಪರವಾಗಿಲ್ಲ, ನನ್ನ ವ್ರತಭಂಗ ನಾನು ಮಾಡ್ಕೊಳ್ಳಲ್ಲ ಅಂತಂದರೆ the moment you think about the food, ಅಲ್ಲಿಗೆ ವ್ರತಭಂಗ ಆಯಿತು. ಉಪವಾಸ ಅಂತಂದಾಗ ಭಗವಂತನ ಪಕ್ಕದಲ್ಲೇ ಕೂತಿರೋದು. ಹೆಂಗೆ ಈಗ ಉದಾಹರಣೆಗೆ ನಿಮ್ಮ ತುಂಬ ಫೇವ್ರೇಟ್ ಒಬ್ಬ ಆದರ್ಶ ವ್ಯಕ್ತಿಯ ಪಕ್ಕ ನೀವು ಈಗ ನಿಮಗೆ ಕರೆದ್ರೆ, ಅಥವಾ let's say ಈಗ ಪದ್ಮವಿಭೂಷಣ ಅವಾರ್ಡ್ ಕೊಡೋಕ್ಕೆ ಅಂತ ನಿಮ್ಮನ್ನು ಈಗ ಕರೆದ್ಬಿಟ್ರೆ, ಮೋದಿಜಿಯವರೇ ಎದುರು ನೀವು ಇದ್ದರೆ, ಇಲ್ಲಿ ಸ್ಟೇಜಲ್ಲಿ ಅವ್ರು ಇದ್ದಾರೆ, ಫಸ್ಟ್ ರೋದಲ್ಲಿ ನೀವು ಫಸ್ಟ್ ಚೇರಲ್ಲಿ ಕೂತಿದ್ದೀರಾ ಅಂತಂದರೆ ಆ ಕ್ಷಣಕ್ಕೆ ನಿಮ್ಗೆ ಹೇಗೆ ಬೇರೆ ಏನಾದರೂ ತೋಚತ್ತಾ? ಅವಾಗ ನಿಮ್ಗೆ ಅನ್ಸತ್ತಾ, ಈಗ ಹೋಗಿ ನಾನು ದೋಸೆ ತಿನ್ನಬೇಕು, ಈಗ ತಿಂಡಿ ಒಂದು ಮಿಸ್ ಆಗೋಗಿದೆ, ಹೋಗಿ ತಿನ್ಕೊ ಬಂದ್ಬಿಡೋಣ, ಆಮೇಲೆ ಬಂದು ಅವಾರ್ಡ್ ತೊಗೊಳ್ಳೋಣ ಅಂತ ಅನ್ಸತ್ತಾ? ಇಲ್ಲ ತಾನೆ. ಆ ಕ್ಷಣಕ್ಕೆ ನೀವು ಒಬ್ಬ ಎಷ್ಟೊತ್ತಿಗೆ ನನ್ನ ಹೆಸರು ಕರೀತಾರೆ, ಎಷ್ಟೊತ್ತಿಗೆ ನಾನು ಸ್ಟೇಜ್ ಮೇಲೆ ಹೋಗಿ ಪದ್ಮವಿಭೂಷಣ ಅವಾರ್ಡನ್ನು ತಗೋತೀನಿ, ಹೀಗೆ ಆ ಕ್ಷಣಕ್ಕೆ ನೀವು ಆ ಮೊಮೆಂಟಲ್ಲಿ ಕಳೆದು ಹೋಗಿರ್ತೀರ. ಅದು ಆ ರೀತಿಯಾಗಿ ಉಪವಾಸ ಅಂದಾಗ ನಿಮ್ಮ ಆರಾಧ್ಯ ದೇವರಲ್ಲೋ ನಿಮ್ಮ ಗುರುವಿನಲ್ಲೋ ನೀವು ಯಾವ ಸಂಕಲ್ಪವನ್ನು ಇಟ್ಟಿದ್ದೀರೋ ಆ ಸಂಕಲ್ಪದಲ್ಲಿ ನಿಮ್ಮನ್ನು ನೀವು ಹೇಗೆ ಕಳೆದು ಹೋಗಬೇಕು ಅಂತಂದರೆ ಆಹಾರದ ನೆನಪು ಕೂಡ ನಿಮಗೆ ಬರಬಾರ್ದು. ಅದು ನಿಜವಾದಂತಹ ಉಪವಾಸ. ಅದ್ರ ಬದಲು ಇಡೀ ದಿನ ಕೂತ್ಕೊಂಡು ಏನು ತಿನ್ನಲಿ ಮೇಡಮ್, ಜ್ಯೂಸ್ ತಿನ್ಬೋದಾ, ಸಬಕ್ಕಿ ತಿನ್ಬೋದಾ, ಹಣ್ಣು ತಿನ್ಬೋದಾ, ಹಾಲು ಕುಡಿಬೋದಾ, ಮತ್ತೊಂದು ಮಾಡ್ಬೋದಾ ಅಂತ ಹೇಳ್ಕೊಂಡು ಮೂರೊತ್ತು ಆಹಾರದ ಧ್ಯಾನ ಮಾಡಿಕೊಂಡು ಬರೀ ಬಾಯಿಗೊಂದು ಹಾಕಿಲ್ಲ ಅನ್ನೋದು ಬಿಟ್ಟರೆ ಬಾಕಿ ಎಲ್ಲ ಆಹಾರದ ಬಗ್ಗೆ ನಾನು ಮಾಡ್ತಿದ್ದೀನಿ ಅಂತಂದರೆ ಅದು ಉಪವಾಸ ಅಲ್ಲ. ಎಲ್ಲರೂ ಒಂದು ನೆನಪಲ್ಲಿಟ್ಕೊಳ್ಳಿ, ಇವತ್ತೇ ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ. ನಿಮ್ಮ ಇವತ್ತಿನ ಉಪವಾಸ ನೀವು ಬರೀ ದಶಮಿಯಿಂದ ದ್ವಾದಶಿ ತನಕ ಅಂತ ಅಲ್ಲ, ನಿಮ್ಮ ನಿಮ್ಮ ದೇಹದ ಅನುಮತಿಯೊಂದಿಗೆ ಮಾಡಬಹುದಾದ ಉಪವಾಸ ಹೇಳ್ತೀನಿ. ಅದನ್ನು ನೀವೆಲ್ಲ ಇವತ್ತು ಮಾಡಿಬಿಟ್ಟು ನಿಮ್ಮ ಅನುಭವ ಹೇಗಿತ್ತಂತ ಗ್ರೂಪಲ್ಲಿ ಶೇರ್ ಮಾಡಿ. ಉದಾಹರಣೆಗೆ ನಾವೀಗ ಜೀರ್ಣ ಆಹಾರ ಲಕ್ಷಣದ ಹೊತ್ತಾದರೂ ಇವತ್ತು ಉಪವಾಸ ಮಾಡೋಣ, ಆಯಿತಾ? ಎಲ್ಲರೂ ಕೂಡ ಏನು ಇಡೀ ದಿನ 24 ತಾಸು ಅಂತ ಇಲ್ಲ, ಎಲ್ಲಿಯವರೆಗೆ ನಿಮ್ಮಲ್ಲಿ ಉದ್ಗಾರ ಶುದ್ಧಿ, ಒಂದು ಶುದ್ಧ ಉದ್ಗಾರ ಬರುತ್ತೆ. ಸ್ವಲ್ಪ ವ್ಯಾಯಾಮ ಮಾಡುವಾಗ ಕೆಲವರಿಗೆ ಬರ್ಬೋದು. ಈಗ ರಾತ್ರಿ ಊಟ ಆದಾಗ ಬೆಳಗಿನ ತನಕ ನಾವು ಅಂದ್ಕೊಂಡಿದ್ದೀವಿ ಉದ್ಗಾರ ಊಟ ಆದ ತಕ್ಷಣ ಮಾತ್ರ ಬರುತ್ತೆ ಅಂತ. ಊಟ ಆದ ತಕ್ಷಣ ಬರೋದು ಅದು ಬೇರೆ ಉದ್ಗಾರ, ಅದು ಹೊಟ್ಟೆಯಲ್ಲಿದ್ದ ವಾಯು ಖಾಲಿ ಆಗ್ತಾ ಇರುವಂಥದ್ದು ಅದಲ್ಲ. ಈ ಉದ್ಗಾರ ಅನ್ನುವಂಥದ್ದು ಆಹಾರ ಜೀರ್ಣಕ್ರಿಯೆ ನಂತರದಲ್ಲಿ ಬರುತ್ತೆ. ನಾವಾದರೆ ಅಲ್ಲಿ ತನಕ ವೇಟೇ ಮಾಡಲ್ಲ. ಎಷ್ಟು ಜನ ವೇಟ್ ಮಾಡ್ತೀವಿ ಹೇಳಿ? ಖಾಲಿ ಹೊಟ್ಟೆಯಲ್ಲಿ ತೇಗ್ ಬರೋ ತನಕ ಎಷ್ಟು ಜನ ವೇಟ್ ಮಾಡ್ತೀವಿ? ನಾವು ತಿಂದಾಗಿರತ್ತೆ, ಅಷ್ಟರೊಳಗಡೆನೆ ಮತ್ತೊಂದು ಫುಡ್ಡು ಇನ್ನೊಂದು ಫುಡ್ಡು ಹಾಕ್ತಾ ಇರ್ತೀವಿ. ಶುದ್ಧ ಉದ್ಗಾರ ಬರೋ ತನಕ. ಈ ಕೆಲವರಿಗೆ ನೀವು ಸರಿ ಒಬ್ಸರ್ವ್ ಮಾಡಿದರೆ, ಈಗ ಸೂರ್ಯ ನಮಸ್ಕಾರ ಮಾಡುವಾಗ ನಿಮ್ಗೊಮ್ಮೆ ತೇಗ್ ಬಂದಿರುತ್ತೆ, ಅಥವಾ ನೀವು ವಾಕಿಂಗ್ ಹೋದರೆ ಆಗ ಒಮ್ಮೆ ಶುದ್ಧವಾದ ಉದ್ಗಾರ ಬಂದು ಕ್ಲಿಯರ್ ಆಗುತ್ತೆ. ಶುದ್ಧ ಉದ್ಗಾರ ಬರೋ ತನಕ ಇವತ್ತು ಉಪವಾಸ ಮಾಡಿ, ಬರುತ್ತೆ, ಹೆದರಬೇಡಿ. ಉಪವಾಸ ನಿಮ್ಗೇನು ಈಗ ರಾತ್ರಿ ಊಟ ಮಾಡಿದ್ದೀರಾ ಅಲ್ವಾ, ಸೊ ಈಗ ಬೆಳಿಗ್ಗೆ ಒಂದು ಸ್ವಲ್ಪ ಹೊತ್ತಲ್ಲಿ ಅಥವಾ ಇನ್ನೊಂದು ಚೂರು ಹೊತ್ತು ಕಳೆದ್ಮೇಲೆ ಬರುತ್ತೆ ಉದ್ಗಾರ ಶುದ್ಧಿ. ಉತ್ಸಾಹ, ನಿಮಗೆ ಎನರ್ಜೆಟಿಕ್ ಫೀಲ್ ಆಗಬೇಕು. ಟಯರ್ಡ್ ಫೀಲ್ ಆಗೋದು, ಸುಸ್ತು ಫೀಲ್ ಆಗೋದು ಉಪವಾಸ ಸಂಪನ್ನದ ಲಕ್ಷಣ ಅಲ್ಲ. ಉತ್ಸಾಹ ಫೀಲ್ ಆಗುತ್ತೆ ನಿಮಗೆ, ಇನ್ನೂ ಎನರ್ಜೆಟಿಕ್ ಫೀಲ್ ಆಗುತ್ತೆ. ಯಾವಾಗಲೂ ಹೇಗೆ ಅಂತಂದರೆ, ಫುಡ್ಡನ್ನು ನಾನು ತಿನ್ನದೇ ಇದ್ದಾಗ ಅಥವಾ ಈಗ ಆಹಾರ ತೊಗೊಂಡು ಇನ್ನೂ ಉಪವಾಸ ಶುರು ಅಂತ ನಾನು ಮಾಡಿದಾಗ ಮೊದಲ 5-6 ಗಂಟೆ, ಮ್ಯಾಕ್ಸಿಮಮ್ ಒಂದು 8 ಗಂಟೆ ಸುಸ್ತು ಥರ ಅನಿಸೋ ಸಾಧ್ಯತೆ ಇರುತ್ತೆ. 8 ಗಂಟೆಯ ನಂತರದಲ್ಲಿ <clears throat> ಮತ್ತೆ ಎನರ್ಜಿ ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂದರೆ ಆಮೇಲೆ 12 ಗಂಟೆ ಕಳೆದ್ಮೇಲಂತೂ ನಿಮ್ಮ ದೇಹದಲ್ಲಿರೋ ಎಲ್ಲ ಟಾಕ್ಸಿನ್ಸನ್ನು ನಿಮ್ಮ ದೇಹ ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. 12 ತಾಸು, 14 ತಾಸು, 16 ತಾಸು ಆದಮೇಲೆಲ್ಲ ನೀವು ಒಮ್ಮೆ ಟ್ರೈ ಮಾಡಿ ನೋಡಿದ್ರೆ 16 ತಾಸೆಲ್ಲ ಆದಮೇಲೆ ನಿಮಗೆ ತುಂಬ ಎನರ್ಜೆಟಿಕ್ ಫೀಲ್ ಆಗ್ತೀರ. ಎಲ್ಲಿಂದ ಇಷ್ಟು ಎನರ್ಜಿ ಬರುತ್ತೆ, ಫುಡ್ಡು ತೊಗೊಳ್ದೆ ನೀರು ತೊಗೊಳ್ದೆ ಅಂದರೆ ಆ ಎನರ್ಜಿ ನಿಮ್ಮೊಳಗಿನ ಎಲ್ಲ ದೋಷಗಳನ್ನು ಆ ಒಂದು ಪಚನ ಮಾಡ್ತಾ ಇರುತ್ತೆ. ಯಾವ್ಯಾವ ಟಾಕ್ಸಿನ್ಸ್ಗಳಿರುತ್ತೆ ಅದನ್ನೆಲ್ಲ ಪಚನ ಮಾಡುವ ಕೆಲಸವನ್ನು ಅದು ಮಾಡುತ್ತೆ. ಸೊ ಉತ್ಸಾಹ ಫೀಲ್ ಆಗುತ್ತೆ ನಿಮಗೆ. ಹಾಗೆ ಮಲವಿಸರ್ಜನೆ ಆಗತ್ತೆ, ಮೂತ್ರ ವಿಸರ್ಜನೆ ಆಗತ್ತೆ. ಸ್ವೇದ ಬಿಡಿ, ಕಷ್ಟ ಅದು, ಎಲ್ರಿಗೆ ಆಗೋದಿಲ್ಲ ಅಂದರೂ ಬಿಟ್ಟು ಹಾಕಿ. ಬಟ್ ಅಟ್ಲೀಸ್ಟ್ ಒಂದು ಮಲವಿಸರ್ಜನೆ ಆಗೋ ತನಕ ಆಹಾರ ಇವತ್ತು ತಗೊಳ್ಬೇಡಿ. ವೇಗೋತ್ಸರ್ಗ ತಥೈವಚ ಲಘುತ, ನಿಮಗೆ ಬಾಡಿಯಲ್ಲಿ ಲೈಟ್ನೆಸ್ ಫೀಲ್ ಆಗಬೇಕು, ಹೆವಿನೆಸ್ ಅಲ್ಲ. ಹೆವಿನೆಸ್ ಫೀಲ್ ಆಗ್ತಿದೆಯಾ, ವೇಟ್ ಮಾಡಿ, ದೇಹ ಅದೆಲ್ಲದನ್ನು ಜೀರ್ಣಿಸ್ಕೊಳ್ಳುತ್ತೆ, ಅದೆಲ್ಲದನ್ನು ಜೀರ್ಣಿಸಿ ಲಘುತ ಫೀಲ್ ಆಗತ್ತೆ ನಿಮಗೆ. ಆಮೇಲೆ ಕ್ಷುತ್, ಬಾಯಾರಿಕೆ ಶುರುವಾಗತ್ತೆ, ಪಿಪಾಸ, ಹಸಿವು ಶುರುವಾಗತ್ತೆ. ಅದಾದಮೇಲೆ ನೀವು ಆಹಾರ ತಗೊಳ್ಳಿ. ಸೊ ಯಾರೂ ಕೂಡ ಉಪವಾಸ ಇಷ್ಟೊತ್ತು ಹಿಂಗೆ ಮಾಡ್ತೀನಿ ಅಂತ ಮೊದಲೇ ಅಂದ್ಕೊಳ್ಳೋಕೆ ಹೋಗಬೇಡಿ. ಎಲ್ಲಿಯ ತನಕ ಈ ಲಕ್ಷಣ ಬರುತ್ತೆ ನಿಮ್ಮಲ್ಲಿ, ಅಲ್ಲಿಯ ತನಕ ಉಪವಾಸ ಮಾಡಿ. ಯಾವಾಗ ನಿಮ್ಗೆ ಇದೆಲ್ಲ ಲಕ್ಷಣಗಳು ಬಂತ ಲಘುವಾದ ಆಹಾರವನ್ನು ತೆಗೆದುಕೊಳ್ಳಿ, ಅಥವಾ ನೀವೇನು ತಿಂತೀರೋ ರೆಗ್ಯುಲರ್ ಆಗಿ ಅದನ್ನೇ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಿನ್ನಿ, ಅದು ಕೂಡ ಉಪವಾಸನೇ. ಏನು ತಲೆ ಕೆಡಿಸ್ಕೋಬೇಡಿ. ಯಾವಾಗಲೂ ನಾವು ಹಿಂಗೇ ಮಾಡಬೇಕು, ನಿರ್ಜಲನೇ ಮಾಡಬೇಕು ಅಂತ ಅಂದ್ಕೊಂಡು ಆಲ್ರೆಡಿ ರೋಗದಲ್ಲಿರುವಂತಹ ದೇಹಕ್ಕೆ ಇನ್ನಷ್ಟು ರೋಗವನ್ನು ನಾವು ಹೆಚ್ಚಿಸ್ಕೊಳ್ಳೋ ಹಂಗೆ ಆಗಬಾರ್ದು. ಯಾವುದೇ ಆದರೂ ಇದು ಏನೋ ಒಂದು ಉಪವಾಸ ಅನ್ನುವಂಥದ್ದು ಒಂದು ಹಠ ಅಲ್ಲ, ಉಪವಾಸ ಅನ್ನುವಂಥದ್ದು ಒಂದು ಏನೋ ಶೋ ಆಫ್ ಅಲ್ಲ. ನಾನು ಹಂಗೆ ಮಾಡ್ತೀನಿ, ನಾನು ಹಿಂಗೆ, ನಾನು ಪ್ರತಿ ಸತಿ ಇದು ಮಾಡ್ಕೊಂಡು ಹೋಗ್ತೀನಿ, ಶೋ ಆಫ್ ಮಾಡೋದಕ್ಕೆ ಮಾಡೋದಲ್ಲ. ನಿಮ್ಮ ದೇಹದಲ್ಲಿರೋ ಅಹಂಕಾರ ಕಳಿಯೋಕ್ಕೆ ಅಂತಲೇ ಮಾಡೋದು. ಬಟ್ ಅನ್ಫಾರ್ಚುನೇಟ್ಲಿ ಇವಾಗ ನಾನು ಆಧ್ಯಾತ್ಮದಲ್ಲಿದ್ದೀನಿ, ನಾನು ಉಪವಾಸದಲ್ಲಿದ್ದೀನಿ, ನಾನು ಏಕಾದಶಿ ಮಾಡ್ತೀನಿ, ಇಂಥದ್ದೆಲ್ಲ ಅದೇ ಒಂದು ಶೋ ಆಫ್ ಆಗಿಬಿಟ್ಟಿದೆ, ಅದೇ ಒಂದು ಅಹಂಕಾರವನ್ನು ವ್ಯಕ್ತಪಡಿಸೋ ರೀತಿ ಆಗಿಬಿಟ್ಟಿದೆ. ಹಾಗಾಗಬಾರ್ದು. ನಾವು ನಮ್ಮತನವನ್ನು ಇನ್ನಷ್ಟು ಕಳ್ಕೊಳ್ತಾ ಹೋಗಬೇಕು, ನನ್ನ ಅಹಂಕಾರವನ್ನು ಇನ್ನಷ್ಟು ಬಿಡ್ತಾ ಹೋಗಬೇಕು. ನಾನು, ನಂದು, ನಾನೇನೋ ಭಾರಿ ದೊಡ್ಡವಳು, ನನಗೇನೋ ಗಳಿಸ್ಬಿಟ್ಟಿದ್ದೀನಿ, ನಾನೇನೋ ಮಾಡ್ತಿದ್ದೀನಿ ಅನ್ನುವಂಥ ಅಹಂಕಾರವನ್ನು ನೀವು ಕಳ್ಕೊಳ್ಬೇಕು. ಗುರು ಹಿರಿಯರಲ್ಲಿ ನಿಮ್ಮನ್ನು ನೀವು ಶರಣಾಗತಿಯನ್ನು ಹೊಂದೋದನ್ನು ಕಲಿಬೇಕು. ಆದರೆ ಆ ಗುರು ಹಿರಿಯರಲ್ಲಿ ನಾನು ಶರಣಾಗತಿ ಹೊಂದುತ್ತಿದ್ದೀನಿ ಅನ್ನೋ ಅಹಂಕಾರ ಹೊಂದಬಾರ್ದು. ನಾನು ಭಾರಿ ದೊಡ್ಡ ಭಕ್ತೆ, ನಾನು ಭಾರಿ ದೊಡ್ಡಂತ ಒಂದೇನೋ ಇದು ಮಾಡ್ತಿದ್ದೀನಿ, ನಾನು ಇಷ್ಟು ಇದು ಗುರುಗಳಲ್ಲಿ ಶರಣಾಗತಿ, ದೇವರಲ್ಲಿ ಶರಣಾಗತಿ, ಈ ಥರ ಅಹಂಕಾರವೂ ಬರಬಾರ್ದು. ಅಹಂಕಾರವನ್ನು ಪಡೆದುಕೊಳ್ಳದೆ ನಾವು ನಮ್ಮ ದೇಹದ ಇತಿಮಿತಿಯನ್ನು ಅರಿತುಕೊಂಡು ದೇಹದ ಪರವಾನಿಗೆಯನ್ನು ಪಡೆದುಕೊಂಡು ಉಪವಾಸವನ್ನು ಮಾಡಿದಾಗ ನಿಮ್ಮ ದೇಹ ನಿಮಗೆ ಸಪೋರ್ಟನ್ನು ಕೊಡುತ್ತೆ. ಹಾಗೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನಿಮಗೆ ಇದರಲ್ಲಿ ಬದಲಾವಣೆ ಕೂಡ ಗೊತ್ತಾಗತ್ತೆ. ಇನ್ಫ್ಯಾಕ್ಟ್ ನಾವು ನೀವೆಲ್ಲ ಬರೀ ಏಕಾದಶಿ ಅಂತಲ್ಲ, ಎಲ್ಲ ದಿನದಲ್ಲಿನೂ ಈ ಜೀರ್ಣ ಆಹಾರ ಲಕ್ಷಣ ಬರೋ ತನಕ ಕಾಯಬೇಕು. ಬಟ್ ಅಟ್ಲೀಸ್ಟ್ ಏಕಾದಶಿ ದಿನ ಉಪವಾಸ ಮಾಡಬೇಕಂತ ನಿಮ್ಗೆ ಆಸೆ ಇದೆ, ಆದರೆ ನಿಮಗೆ ಅಸಿಡಿಟಿ ಇದೆ, ಪಿತ್ತ ಇದೆ, ವಾತ ಇದೆ, ಇನ್ನೊಂದು ಸಮಸ್ಯೆ ಇದೆ, ತೊಂದರೆಗಳಿದೆ, ನಿಮ್ಗೆ ಆಗ್ತಿಲ್ಲ ಅಂದವರು ಇಷ್ಟನ್ನಂತೂ ಮಾಡ್ಬೋದು. ಜೀರ್ಣ ಆಹಾರ ಲಕ್ಷಣ ಬರೋ ತನಕ ಉಪವಾಸದಿಂದಿರಿ. ಯಾವಾಗ ಆಹಾರ ಮೊದಲು ತಿಂದಿದ್ದು ಜೀರ್ಣ ಆಯಿತು ಅಂತ ದೇಹ ಇದೆಲ್ಲ ಲಕ್ಷಣ ನಿಮಗೆ ಕೊಡುತ್ತೆ, ಆಗ ನೀವು ಆಹಾರ ಸೇವನೆಯನ್ನು ಮಾಡ್ಬೋದು.